ಹಾಂ, ಅಲ್ಲ ಅಲ್ಲ, ನೀವು ಇದೇ ಮಾಡ್ತೀರಾ, ನಾನು ನೋಡಿದ್ದೀನಿ. ಆ ಕಡೆ ನಿಂತ್ಕೊಂಡು ನೀವು ಅದೇ ಮಾಡ್ತೀರಾ. ಯಾರ್ಯಾರು ನೋಡ್ತಿದ್ರು ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ, ಪೀಣ್ಯ ಸುತ್ತಮುತ್ತ ಇರೋರಿಗೆ.
ಆಯ್ತು, ತಪ್ಪಾಯ್ತು ಬಿಡೋಣ.
ತಪ್ಪಾಯ್ತು ಅಲ್ಲ ಗುರು, ಡೈಲಿ ಇದೆ, ನೋಡಿದ್ದೀನಿ.
ಆಯ್ತು ಬಿಡೋಣ, ಸಾರಿ.
ಏನು ಸಾರಿ?
ನೋಡಿ, ಅವನು ವಾಟರ್ ಕ್ಯಾನಲ್ಲಿ ಪೆಟ್ರೋಲ್ ಹಾಕೋತಿದ್ದಾನೆ. ತಾತ 110 ರೂಪಾಯಿಗೆ ಪೆಟ್ರೋಲ್ ಹೇಳಿರ್ತಾರೆ. 50 ರೂಪಾಯಿ ವಾಟರ್ ಕ್ಯಾನಲ್ಲಿ ಹಾಕೊಂಡು 50 ರೂಪಾಯಿಂದ ಕಂಟಿನ್ಯೂ ಮಾಡೋಕೆ ಹೋಗ್ತಾನೆ. ಬಟ್ ಅವ್ನು ಪೆಟ್ರೋಲ್ ಹಾಕಲ್ಲ. ನಾವು ಬಂದಿದ್ದಕ್ಕೆ ಝೀರೋ ಮಾಡ್ದೆ ನೋಡಿ. ಈಗ ಅಲ್ಲಿ ಒತ್ತದಲ್ಲ, ಅದು ಝೀರೋ ಆಗಿದ್ದು. ಸೊ ತಾತಂಗೆ ಪೆಟ್ರೋಲ್ ಹಾಕಲ್ಲ. ನಾನು 50 ರೂಪಾಯಿಗೆ ಹೇಳಿದ ತಕ್ಷಣ ನನಗೆ ಹಾಕ್ತಾನೆ. ತಾತನ ಆ ಕಡೆ ಹೋಗಿ, ಆ ಕಡೆ ಹೋಗಿ ಅಂತ ಹೇಳ್ತಾನೆ. 50 ರೂಪಾಯಿ ನನಗೆ ಹಾಕಿದ ಮೇಲೆ ನನ್ನ ಫ್ರೆಂಡ್ಗೂ ಅದನ್ನು 50 ರೂಪಾಯಿಂದನೇ ಕಂಟಿನ್ಯೂ ಮಾಡ್ತಾನೆ 150 ರುಪೀಸ್ಗೆ. ಅದು ನೀವೇ ನೋಡಿ.
ಪವರಾ? ಏನು ಕಣ ಪವರು?
ಆ ಕಡೆ ಹೋಗೋಣ ಅಲ್ಲಿ.
50 ರೂಪಾಯಿ. ಹ್ಞೂ, ಫೋನ್ಪೇ ಮಾಡ್ತೀನಿ. ಎಷ್ಟು ಹಾಕಿದ್ರಿ ಪೆಟ್ರೋಲು? ಎಷ್ಟು ಹಾಕಿದ್ರಿ ಅವನಿಗೆ? ಎಷ್ಟು ಹಾಕ್ದೆ ಅವನಿಗೆ?
100.
ಹಾಂ ಹಾಂ, ನನ್ನ ಫ್ರೆಂಡೇ ಇವನು, ಸರಿನಾ? ಬೇಕು ಅಂತಾನೆ ಕರ್ಕೊಂಬಂದಿರೋದು. ಏನಕ್ಕೆ ಹಿಂಗೆ ಮಾಡ್ತೀರಾ?
ನೂರೇ ನೂರೇ ಹಾಕಿರೋದು.
ಏನು 100 ಹಾಕಿರೋದು? ಹಾಂ, ಏನಕ್ಕೆ ಝೀರೋ ಮಾಡಾಕ್ಲಿಲ್ಲ? ಏನಕ್ಕೆ ಝೀರೋ ಮಾಡಾಕಿಲ್ಲ ಅಂತ ಕೇಳ್ತಿರೋದು.
ನೋಡ್ಲಿಲ್ಲ.
ಏನ್ ನೋಡಿಲ್ಲ ಗುರು? ಅದನ್ನೇನಕ್ಕೆ ಇಟ್ಟಿದ್ಯಾ ಅಲ್ಲಿ? ಬಟ್ಟೆ ಏನಕ್ಕೆ ಇಟ್ಟಿದ್ಯಾ? ಹಾಂ,
ಓನರ್ ಯಾರು ಕರೀಲ್ ಗುರು? ಅಲ್ಲಲ್ಲ.
ಅಲ್ಲ, ಇದೇ ನಿಮ್ದು ಯಾವಾಗ್ಲೂ ಇದೇ ಬಾಳು, ಸರಿನಾ?
ಹೇಳಿ ಕರ್ಕೊಂಡ್ ಬಂದಿರೋದು.
ಹಾ, ನಮ್ಗೆ ಗೊತ್ತು ನೀವು ಇದೇ ಬಾಳು ಮಾಡ್ತೀರಾ ಅಂತ. ಏನಕ್ಕೆ ಮೋಸ ಮಾಡ್ತಿದ್ದೆ ಅಂತ.
ಅವನು ಏನ್ ಮಾಡ್ತಾನೆ ಹೇಳಿದೆ?
ಸರಿ ಸರಿ, ಆಯ್ತು.
ಇಲ್ಲಿ ರೆಕಾರ್ಡ್ ಆಗ್ತೈತೆ ನೋಡ್ಕೊ ಕರೆಕ್ಟಾಗಿ.
ನಾನು ತೋರಿಸ್ತೀನಿ ಬೇಕಾದ್ರೆ. ಏನಕ್ಕೆ ಮಾಡ್ತಿದ್ದೆ ಹಿಂಗೆ?
ಆಯ್ತು, ಹಾಕಿ ಬಸ್.
ಏನ್ 100 ರೂಪಾಯಿ, 150 ರೂಪಾಯಿ ತಾನೇ ಕೇಳಿದ್ದವನು.
ಫಸ್ಟ್ ನಾನು ಹೇಳಿದ್ದಕ್ಕೆ ಆನ್ಸರ್ ಕೊಡು. ಕರ್ಸು ನಿಮ್ಮ ಓನರ್ನ, ಆಮೇಲೆ ನಾನು ಹಾಕ್ತೀನಿ.
ಹಾ, ಕರ್ಸಿ, ನಿಮ್ಮ ಓನರ್ ಕರ್ಸು.
ಇನ್ನೂ 100 ರೂಪಾಯಿ ಜಾಸ್ತಿನೇ ತಗೋ.
ಆಯ್ತು, ಹಾಕಿ ಬಸ್.
ಕರಿ ಗುರು, ನಿಮ್ಮ ಓನರ್ ಕರಿ. ಡೈಲಿ ಇದೆ, ಡೈಲಿ ಇದೆ ಸ್ಕ್ಯಾಮ್ ನಿಮ್ದು. ನಾನು ಬೇಕು ಅಂತಾನೆ ಬಂದಿದ್ದೀನಿ, ಸರಿನಾ?
ಇವಾಗ ಏನೋ ನಮ್ಗೇನೋ ಬಿಟ್ಟಾಕು, ಒಂದ್ಸತಿ ಏನೋ 50 ರೂಪಾಯಿ.
ಹಾ, ಅವನ ಅಮ್ಮನ್ ಯಾವಾಗ್ಲೂ ಇದೆ.
ಸಾವಿರಾರು ರೂಪಾಯಿ.
ಒಂದು ಡೈಲಿ ಅವನ ಅಮ್ಮನ್ ಪ್ರತಿ ಕಸ್ಟಮರ್ಗೂ ಹಿಂಗೆ ಮಾಡೋದು ಇವರು. ನಾನು ಕಣ್ಣಾರೆ ನೋಡ್ತೀನಿ ಡೈಲಿ. ಬರ್ತೀನಾ ಇಲ್ವಾ? ನಾನು ಡೈಲಿ ಬರ್ತೀನಾ ಇಲ್ವಾ ಹೇಳು. ಹಾ, ನೋಡಿಲ್ಲ. ಹಾ, ಇಲ್ಲೊಬ್ಬ ನಿಂತ್ಕೊಂತ, ಅವನೊಬ್ಬ ಉದ್ದಕ್ಕೆ, ಹಾ, ಒಬ್ಬ ಲಂಬಕ್ ನಿಂತ್ಕೊಂತಾನಲ್ಲ, ಎಲ್ಲೋದ ಅವನು? ಅವಂದು ಇದೇ ಬಳೆ ಡೈಲಿ.
ಸಾರಿ, ತಪ್ಪಾಯ್ತು.
ನಾನು ಹಾಕ್ತೀನಿ ಗುರು. ಆಯ್ತು ಅಲ್ಲ ಗುರು, ನಮ್ಮ ಡೈಲಿ ಇದೆ, ನೋಡಿದ್ದೀನಿ.
ಆಯ್ತು ಬಿಡೋಣ, ಸಾರಿ.
ಏನ್ ಸಾರಿ?
ಏನ್ ಮಾಡೋಣ, ಹೊಟ್ಟೆ
150 ರೂಪಾಯಿ ಪೆಟ್ರೋಲ್ ಹಾಕಕ್ಕೆ ಹೇಳ್ದೆ.
ನಿಮಿಷ ಇರ, ಒಂದ್ ನಿಮಿಷ. 50 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡಿದ್ದೀನಿ ಬ್ರದರ್. 50 ರೂಪಾಯಿ ಅವ್ರು ಝೀರೋ ಮಾಡ್ಬಿಡ್ತಾನೆ ಹಾಕ್ಬೇಕು, ನನಗೆ ಫೀಡ್ ಮಾಡ್ಬಿಡ್ತಾನೆ ಹಾಕ್ಬೇಕು.
ಹಾಕ್ಬಿಟ್ಟು 150 ರೂಪಾಯಿಗೆ ಹಾಕಿದ್ದೀನಿ, ಫೋನ್ ಪೇ ಮಾಡು.
ಹಾ, ಇಲ್ಲಿ 50 ರೂಪಾಯಿ ಸೇರಿಸ್ಬಿಟ್ಟು 100 ರೂಪಾಯಿ, ಅದು 150 ರೂಪಾಯಿ ಅಂತ ಹೇಳ್ಬಿಡ್ತಾರೆ. ಹಾ, ಕರಿ ಗುರು, ನಿಮ್ಮ ಓನರ್ ಕರಿ ಒಂದ್ ನಿಮಿಷ. ನಿಮ್ಮ ಮ್ಯಾನೇಜರ್ ಯಾರವರ ಅವರೇ ಕರಿ.
ಅಪ್ಪ ನಮ್ಗೆ ಒಂದ್ಸತಿ ಅನ್ಯಾಯ ಆಯ್ತು ಒಪ್ಕೊಳ್ಳೋಣ.
ಹಾ ಗುರು, ಡೈಲಿ ಇದೆ ಇವ್ರದ್ದು, ಡೈಲಿ ಇದೆ.
50 ಮಾಡ್ತಿಲ್ಲ ಇವಾಗ 1000.
ಕರಿ ನಿಮ್ಮ ಓನರ್ನ ಕರಿ ಒಂದ್ ನಿಮಿಷ, ಮ್ಯಾನೇಜರ್ನೇ ಕರಿ, ಪರವಾಗಿಲ್ಲ.
ಕರಿ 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 ಓನರ್ನ ಕರಿ ಗುರು, ನಿಮ್ ಮ್ಯಾನೇಜರ್ನೇ ಕರಿ ಗುರು.
ಮ್ಯಾನೇಜರ್ ಇಲ್ಲ, ಮನೆಯವರು ಮನೆಗೆ
ಆ ಪರವಾಗಿಲ್ಲ, ಯಾರವ್ರ ಅವ್ರನ್ನ ಕರಿ, ಮೇಲೆ ನಿಮ್ಗಿಂತ ಮೇಲೆ ಯಾರವ್ರ ಅವ್ನ ಕರಿ, ಪರವಾಗಿಲ್ಲ.
ಬಂದು ಮಾತಾಡ್ಬೇಕು.
ಹಾ ಬೆಳಿಗ್ಗೆ ಬಂದು ಏನ್ ಮಾತಾಡೋದು ಲೌಡ?
ಆಯ್ತು ಆಯ್ತಣ್ಣ, ಅದೇನಣ್ಣ ತಪ್ಪಾಯ್ತು ಅಂತ ಹೇಳ್ತಾ ಇಲ್ಲ.
ತಪ್ಪಲ್ಲ ಗುರು, ನೀವು ಡೈಲಿ ಇದೇ ಮಾಡ್ತಿದ್ದೀರಾ.
ಆಯ್ತು ಹೇಳ್, ಆಯ್ತು ಹೇಳ್ರ,
ನೀನು ಮನ್ಸು ಮುಟ್ಕೊಂಡು ಹೇಳು, ಆ ಏನಕ್ಕೆ ಮಾಡ್ಬೇಕು ಹಿಂಗೆ ಅಂತ ನಾನು ಕೇಳ್ತಿರೋದು.
ಆಯ್ತು ಹೇಳ್ರಿ, ಆಯ್ತಣ್ಣ.
ಏನಾಯ್ತು?
ಏನು ಹೊಟ್ಟೆ
ಏನ್ ಹೊಟ್ಟೆ ಪಾಡಿಗೆ ಅವನ ದುಡ್ಡು ತಿನ್ರಿ ಅಂತನಾ ಹೊಟ್ಟೆ ಪಾಡಿಗೆ?
ಮಾಡ್ಬಿಟ್ಟೆ, ಇವಾಗ ತಪ್ಪಾಯ್ತು.
ಗುರು ಇವತ್ತಲ್ಲ ನಿಮ್ದು ಡೈಲಿ ಇದೇ ಬಾಳು. ಹೊಟ್ಟೆ ಪಾಡಿಗೆ ಬೇರೆಯವ್ರ ಹೊಟ್ಟೆ ಮೇಲೆ ಹೊಡಿ ಅಂತನಾ? ಆ ಹೊಟ್ಟೆ ಪಾಡಿಗೆ ಬೇರೆಯವ್ರ ಹೊಟ್ಟೆ ಮೇಲೆ ಹೊಡಿ ಅಂತನಾ? ಯಾರು ಗುರು ಕರೀಲಿ ನಿಮ್ಮ ಅವ್ರು ಇನ್ನೊಬ್ಬ ಇರ್ತಾನಲ್ಲ ಅಂಕಲ್,
ಕೋಟಿ ಕೋಟಿ ಏನೋ ಚಪ್ಪೆ ಬಂದಿತ್ತು ಕೊಡಕ್ಕೆ.
ಅವ್ರನ್ನ ಕರಿ ಒಂದ್ ನಿಮಿಷ, ಅವ್ರನ್ನ ಕರಿ.
ನಾವು ಬೆಳಗ್ಗೆ ಕೆಲ್ಸಕ್ಕೆ ಹೋದ್ರೆ ನಮಗೂ ದುಡ್ಡು ಬರೋದ.
ಕೊಡ್ಬೇಡ ಮಚ್ಚ, ದುಡ್ಡು ಕೊಡ್ಬೇಡ.
ಕೊಡಲ್ಲ ಕೊಡಲ್ಲ, ಏನು ಕೊಡ್ತೀಯ? ನಾವು ಬೆಳಗ್ಗೆ ಎದ್ದು ಕಷ್ಟಪಟ್ಟು ದುಡಿದ್ರೇನೆ ನಮಗೂ 100 ರೂಪಾಯಿ ಬರೋದು. ನನಗೂ ಯಾವನು ಫ್ರೀಯಾಗಿ ಕೊಡಲ್ಲ. ನಿನಗೇನು ಕೊಂಡು ಬಿಟ್ಟಿ ಕೊಟ್ಟು
ಒಂದ್ ನಿಮಿಷ ಬನ್ನಿ ಅಣ್ಣ ಇಲ್ಲಿ.
ಕರ್ಸು ಗುರು ನಿಮ್ಮ ಓನರ್ನ. ಯಾಕೆ ಗುರು ಬರಲ್ಲ? ಯಾಕೆ ಬರಲ್ಲ? ಆಯ್ತು, ಯಾವ ಮತ್ತೆ ಕಳ್ಸು ಟಿವಿ ಹೆಂಗೆ ಎಲ್ಲದಕ್ಕೂ ಕಳ್ಸು, ಪೆಟ್ರೋಲ್ ಬಂಕ್ ನೇಮು ಎಲ್ಲ ಕಳ್ಸು. ಆಮೇಲೆ ಓನರ್ ಯಾಕೆ ಬರಲ್ಲ ನೋಡೋಣ.
ಬರ್ತಾರೆ, ಬಂದೇ ಬರ್ತಾರೆ, ಎಲ್ಲೂ ಹೋಗಲ್ಲ. ಹಾಕಲ್ಲ ಒಂದ್ ನಿಮಿಷ, ನಿಮ್ಮ ಓರನ್ನ ಕರಿ, ಹಾಕ್ಬಿಡಕಣ ಗಾಡಿ ಎತ್ಬಿಡಕಣ. ಕರಿ ಅವ್ನು ಯಾರವನ್ನ ಅವನೇ ಕರಿ, ಪರವಾಗಿಲ್ಲ.
ನಿಮ್ಮ ಓನರ್ ಯಾರು, ಮ್ಯಾನೇಜರ್ ಯಾರು?
ಏನು ಕರಿ ಗುರು, ಅಲ್ಲಿಲ್ವಾ? ಬಾ ಗುರು ಇಲ್ಲಿ ಒಂದ್ ನಿಮಿಷ.
ಕರಿಯಕ್ಕೆ ಯಾರು ಇಲ್ಲ ಅಂದ್ರೆ ಬಿಡು, ಮತ್ತೆ ಆಯ್ತು, ನಮಗೆ ಗೊತ್ತಾಯ್ತು ಯಾರನ್ನ ಕರೆಸ್ಬೇಕು ಅಂತ.
50 ರೂಪಾಯಿ ಪೆಟ್ರೋಲ್ ಬಾಟಲ್ ಹಾಕ್ಸ್ಕೊಂಡಿದೀವಿ, ಒಂದ್ ನಿಮಿಷ ಕೇಳಿ. 50 ರೂಪಾಯಿ ಹಾಕ್ಸ್ಕೊಂಡಿದೀವಿ ಬಾಟ್ಲಲ್ಲಿ.
ಪೆಟ್ರೋಲ್ ಹಾಕೋಣ ಅಂದ್ರೆ
ಇರ ಒಂದ್ ನಿಮಿಷ ಇರ. 50 ರೂಪಾಯಿ ಫೀಡ್ ಮಾಡ್ಬಿಟ್ಟ.
ಯಾಕೆ ಕಡೆ ತರೀಕ್ ಮತ್ತೆ ಇಲ್ಲಿ
ಆ ಅಲ್ಲ ಅಲ್ಲ, ನೀವು ಇದೇ ಮಾಡ್ತೀರಾ, ನಾನು ನೋಡಿದ್ದೀನಿ. ಆ ಕಡೆ ನಿಂತ್ಕೊಂಡು ನೀವು ಅದೇ ಮಾಡ್ತೀರಾ.
ಎಷ್ಟು ಹೇಳಿ? 50 ಹಾಕ್ಬೇಕು.
ಹಾಕ್ಸ್ಕೊಂಡಿದ್ದೀನಿ ಪೆಟ್ರೋಲು.
ನೀನು 50 ರೂಪಾಯಿ ಪೆಟ್ರೋಲ್ ನನಗೇನು ಹಾಕ್ಬೇಡ, ಅಲ್ಲಿ ಮಾಡ್ತೀನಿ
ಹಾಂ,
ಮೋಸ ಮಾಡ್ತಿರೋದು ಗುರು.
ಏನಕ್ಕೆ ಅಲ್ಲಿ ಮೋಸ ಮಾಡ್ತಾ ಇದ್ಯಾ ಅಂತ ಕೇಳ್ತಾರ ನಾವು.
ನಾನು ಮೊನ್ನೆ ಇದಕ್ಕೆ 3 ದಿನ ಮೂರ್ ಸಲ ಅಲ್ಲ, ಬೇಜಾನ್ ಸಲ ಆಗಿದೆ ನಂದು. ಬಂದು ಡೈಲಿ ಜಗಳ ಮಾಡ್ಕೊಂಡೇ ಹೋಗ್ತೀನಿ. ನಮ್ಮನ್ನು ಒಂದು ದಿನಾನು ಬುದ್ಧಿ ಕಲ್ತ್ಕೊಳ್ಳಿಲ್ಲ ಇವರು. ನಾನು ಅದಕ್ಕೆ ಕ್ಯಾಮ್ರಾ ಎತ್ಕೊಂಡ್ ಬಂದೆ, ಸರಿನಾ? ಏನಕ್ಕೆ ಮಾಡ್ಬೇಕು ಹಿಂಗೆ?
ನಮ್ಮನೆ ಕೇರು
ಹಾ, ಅವ್ನು ಇನ್ನೊಬ್ಬ ಇರ್ತಾನಲ್ಲ, ಚೈನಿ ಕೈನಿ ಹಾಕೊಂಡು ಇನ್ನೊ ಬಾಯಿಗೆ ಹಾಕೊಂಡು ಯಾವಾಗ್ಲೂ ಇಲ್ಲೊಬ್ಬ ಇರ್ತಾನಲ್ಲ, ಅವನು ಇದೇ ಬಾಲ್ ಡೈಲಿ.
ಯಾರು
ನೀವು ಆ ಕಡೆ ನಿಂತ್ಕೊಂಡು ಅದೇ ಮಾಡ್ತೀರಾ, ನಾನು ನೋಡಿದ್ದೀನಿ.
ಎಷ್ಟು 50 ಹಾಕ್ಬೇಕು?
ಬಾರ ಮಚ್ಚ,
ಓ ಅಣ್ಣ, ನೀನು 50 ರೂಪಾಯಿ ಪೆಟ್ರೋಲ್ ಹಾಕ್ಬೇಡ, ನಾನು 50 ರೂಪಾಯಿ ಕೊಟ್ಟು ಹೋಗ್ತೀನಿ, ಏನು ನಮ್ಗೆ ಮಾಡ್ತಾ ಇಲ್ಲ ಅಂತ ಕ್ವಶನ್ಗೆ ಆನ್ಸರ್ ಮಾಡು ಅಷ್ಟೇ. ನಿನಗೆ ಗೊತ್ತೇ, ಅವ್ನು ಹೇಳ್ತಾ ತಾನೆ ನೀನು ಮಾಡ್ತಾ ಅಂತ.
ನೋಡಿದ್ದೀನಿ ನೋಡಿದ್ದೀನಿ ನೋಡಿದ್ದೀನಿ, ಹಾ ನೋಡಿದ್ದೀನಿ ನೋಡಿದ್ದೀನಿ ಅಣ್ಣ.
ನಾವು ಮಾಡಲ್ಲ ಹಂಗೆಲ್ಲ
ಯಾರು ಮಾಡಲ್ಲ ನೀವು ಮಾಡ್ತಿಲ್ವಾ?
ಈಗ ಹಾಕೋಣ ಬೇಡವಾ?
ಹಾಕ್ಸ್ಕೊಂಡು ಆಯ್ತು,
ನೀವು ಹಾಕಿರೋದು ಆಯ್ತು, ಮಾಡಿದ್ದು ಆಯ್ತು, ಅವನೇ ಕೇಳ್ತಿರೋದು ಕ್ವಶನ್ನ.
ಬರ. ಎಲ್ಲೋದವನು?
ಎಲ್ಲರೂ ಏನೋ ಎಲ್ಲರೂ ಬಂದಿರಲ್ಲ ಅಣ್ಣ ದುಡ್ಡು.
ಒಂದು ದಿನ ಅಲ್ಲ ಬ್ರದರ್ ಇವ್ರದ್ದು, ಒಂದು ದಿನ ಅಲ್ಲ. ಸೀರಿಯಸ್ಲಿ ನಾನು ಎಷ್ಟು ಸಲ ಬಂದಿದ್ದೀನಿ ಅಂದ್ರೆ, ನಾನು ಬಂದಿದ್ದ ಮುಂದೆ ಜನಕ್ಕೆಲ್ಲ ವಾಟರ್ can ಇಟ್ಕೋತಾರೆ, ಹಾಕೋತಾರೆ. ಇನ್ನು ಮಿಕ್ಕಿದ 50 ರೂಪಾಯಿ ವಾಟರ್ ಕ್ಯಾನ್ಗೆ ಹಾಕೋತಾರೆ. ಅಲ್ಲಿ ಸ್ಪೇರ್ ವಾಟರ್ can ಇಟ್ಕೊಂಡವ್ರು ನೋಡಿ, ಅದನ್ನ ಇಟ್ಕೊಂಡು 50 ರೂಪಾಯಿ ಹಾಕೊಂಡು ಹಿಂದೆ ಬಂದವ್ರಿಗೆ ಅದು 50 ರೂಪಾಯಿ ಅಷ್ಟೇ, ಅದು 50 ರೂಪಾಯಿ ಮನ್ನಾ ಅವ್ರಿಗೆ. ಇನ್ನು ಮಿಕ್ಕಿದ್ ಕಂಟಿನ್ಯೂ ಆಗುತ್ತೆ. 150 ರೂಪಾಯಿ ಹೇಳಿದ್ರೆ 50 ರೂಪಾಯಿ, 100 ರೂಪಾಯಿ ಪೆಟ್ರೋಲ್ ಹಾಕ್ತಾರೆ, 50 ರೂಪಾಯಿ ಮೋಸ ಮಾಡ್ತಾರೆ. ಆ ಬಟ್ಟೆ ಎಲ್ಲ ಇಟ್ಟವ್ರೆ. ಒಂದು ನಿಮಿಷ, ಇನ್ನು ಇಲ್ಲಿ ಬಟ್ಟೆ ಇಟ್ಟಿದ್ರೆ ಏನಕ್ಕೆ ಇದು ಬಟ್ಟೆ? ಹಿಂದೆ ಬೇರೆಯವ್ರು ಕಾಣಿಸ್ಬಾರ್ದು ಅಂತನಾ ಈ ಬಟ್ಟೆ?
ಏನಿಲ್ಲ, ಏನಿಲ್ಲ.
ಗುರು, ನಮಗೆ ಗೊತ್ತು, ನಿಮ್ಮ ಟ್ರಿಕ್ಸ್ ಎಲ್ಲ ಗೊತ್ತು. ದಯವಿಟ್ಟು ಯಾರೇ ಬರಲಿ ಫೀಡ್ ಮಾಡ್ಬಿಟ್ಟು ಹಾಕಿ, ಮೋಸ ಮಾಡಬೇಡ್ರಿ. ಏನಕ್ಕೆ ಮೋಸ ಮಾಡ್ತೀರಾ ಅಂತ ಗೊತ್ತಾಗ್ತಿಲ್ಲ.
ಮೋಸ ಏನೇ ಮಾಡ್ತಾರೆ.
ಹಾ, ಡೈಲಿ ಇದೇ ಬಾಳ್ ನಿಮ್ದು, ನೋಡಿದೀನಿ.
200 ರೂಪಾಯಿ 300 ರೂಪಾಯಿ.
ಎಲ್ಲದವನು?
ಯಾರು? ಏ ಎಲ್ಲ ಇವ್ರದೆಲ್ಲ ಒಂದೇ.
ಹಾ, ಗೊತ್ತು. 50 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡೆ. 50 ರೂಪಾಯಿ ಅವ್ನು ಫೀಡ್ ಮಾಡ್ಬಿಟ್ಟು ಹಾಕ್ಬೇಕು. ಆಕ್ಚುಲಿ ಹೇಳ್ಬೇಕಂದ್ರೆ ಅವ್ನು ಫೀಡ್ ಮಾಡ್ಬಿಟ್ಟು 50 ರೂಪಾಯಿ ಅಂತ 50 ರೂಪಾಯಿ ಪೆಟ್ರೋಲ್ ಹಾಕ್ಬೇಕು ಇದಕ್ಕೆ. ಅವ್ನು ಫೀಡ್ ಮಾಡಲ್ಲ, ಸುಮ್ಮನೆ ಗನ್ ಎತ್ಕೊಂತಾನೆ ಹಾಕ್ತಾನೆ. ಅದು 50.2 ಪೈಸಾ 10 ಪೈಸಾ ಹಂಗೆ ಬರುತ್ತೆ. ನೆಕ್ಸ್ಟ್ ಇನ್ನೊಬ್ಬ ಬರ್ತಾನಲ್ಲ ಹಿಂದೆ, ಅವ್ನಿಗೆ ಹಂಗೆ ಸೇರಿ ಹಾಕ್ಬಿಡ್ತಾನೆ. ಸೊ ಏನಾಗುತ್ತೆ, 50 ರೂಪಾಯಿ ಇವನ್ ಲೆಕ್ಕದಲ್ಲಿ ತೋರಿಸುತ್ತೆ, 50 ರೂಪಾಯಿ ಅದು ಕಂಟಿನ್ಯೂ ಆಗೇ ಬರುತ್ತೆ. ಅಂದ್ರೆ ಈಗ 150 ರೂಪಾಯಿ ಹೇಳ್ದೆ 50 ರೂಪಾಯಿ ಮೋಸ ಮಾಡ್ತಾನೆ.
ನಾವು ಹಾಕಿದ್ಮೇಲೆ ಬೇರೆ ಬಂದ್ರಲ್ಲ, ಅದು ಕೈನಲ್ಲಿ ಊದ್ಬಿಟ್ಟು ಬೇರೆ ಹಾಕೋ.
ಹಾ,
ಈ 400 ರೂಪಾಯಿ ಹಾಕಿದ್ರೆ ಪೂರ್ತಿ ಸ್ವಲ್ಪ ಫುಲ್ಲಿಂದ ಸ್ವಲ್ಪ ಕಮ್ಮಿ ಬರುತ್ತೆ, ಅರ್ಧ ಅಲ್ಲಿ ನಿಲ್ತೈತೆ.
ಇಲ್ಲ ಹಾಕ್ಸಿದ್ರಾ? ಈ ಬಂಕಲ್ಲಿ ಹಾಕ್ಸಿದ್ರಾ?
ಇದರಲ್ಲಿ.
ಸ್ನೇಹಿತರೆ, ಸೆಕೆಂಡ್ ಸ್ಟೇಜ್ ಕಡೆಯಿಂದ ಬರ್ತಾ ರೈಟ್ ಸೈಡಲ್ಲಿ ಸಿಗುತ್ತೆ HP petrol bunk. Daily scam ಇವ್ರದ್ದು, ಡೈಲಿ ಸ್ಕ್ಯಾಮ್ ಇದ್ದೇ ಕತೆ ಇವ್ರದ್ದು ಡೈಲಿ. ನಾನಂತೂ ನೋಡಿ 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 ಬೇಜಾರಾಗೋಯ್ತು.